ಸುರಮಾಯಿ, ಕಿಂಗ್ ಫಿಶ್, ವಂಜಿರಂ ಹೀಗೆ ನಾನಾ ಹೆಸರುಗಳಿಂದ ಕರೆಯಲ್ಪಡುವ ಅಂಜಲ್ ಮೀನಿನಲ್ಲಿ vitamin B12, vitamin D, vitamin B3, vitamin B6, selenium, potassium, phosphorus ಮತ್ತು ಕ್ಯಾಲ್ಸಿಯಂ ಇದೆ. ಇದರ ಖಾದ್ಯ ತಿಂದರೆ ಏನೆಲ್ಲ ಆರೋಗ್ಯ ಲಾಭವಿದೆ ಅನ್ನೋದನ್ನ ತಿಳಿಯೋಣ. 1. ಹೃದಯದ ಆರೋಗ್ಯ ವೃದ್ಧಿ. ಅಂಜಲ್ ಮೀನಿನಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ಸ್ ಇದ್ದು, ಇದು ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ಹೃದಯಾಘಾತ ಮತ್ತು ಪಾರ್ಶ್ವವಾಯು ಅಪಾಯವನ್ನ ತಡೆಯುತ್ತೆ. 2. ಮೆದುಳು ಚುರುಕಾಗುತ್ತೆ. ಇದರಲ್ಲಿರುವ ವಿಟಮಿನ್ B12 ಮತ್ತು ಒಮೆಗಾ-3 ಅಂಶಗಳು ಮೆದುಳಿನ ಕಾರ್ಯಕ್ಷಮತೆಯನ್ನ ಹೆಚ್ಚಿಸುತ್ತೆ. ಇದು ಮಕ್ಕಳಲ್ಲಿ ಏಕಾಗ್ರತೆಯನ್ನ ಹೆಚ್ಚಿಸಲು ಮತ್ತು ವಯಸ್ಸಾದವರಲ್ಲಿ ಮರೆವಿನ ಕಾಯಿಲೆಯನ್ನ ತಡೆಯಲು ಸಹಾಯಕಾರಿ. 3. ಕಣ್ಣಿನ ದೃಷ್ಟಿ ಸುಧಾರಣೆ. ನಿಯಮಿತವಾಗಿ ಮೀನು ಸೇವಿಸೋದ್ರಿಂದ ಕಣ್ಣಿನ ದೃಷ್ಟಿ ದೀರ್ಘಕಾಲದವರೆಗೆ ಉತ್ತಮವಾಗಿರುತ್ತದೆ. ಇದರಲ್ಲಿರುವ ಪೋಷಕಾಂಶಗಳು ಕಣ್ಣಿನ ಪೊರೆ ಅಥವಾ ದೃಷ್ಟಿ ದೋಷಗಳನ್ನ ತಡೆಯಲು ಸಹಾಯ ಮಾಡುತ್ತವೆ. 4. ಕಾಂತಿಯುತ ಚರ್ಮ ಮತ್ತು ಕೂದಲು. ಮೀನಿನಲ್ಲಿರುವ ಒಮೆಗಾ-3 ಮತ್ತು ವಿಟಮಿನ್ಗಳು ಚರ್ಮಕ್ಕೆ ನೈಸರ್ಗಿಕ ಹೊಳಪನ್ನ ನೀಡುತ್ತವೆ ಹಾಗೂ ಕೂದಲು ಉದುರುವುದನ್ನ ಕಡಿಮೆ ಮಾಡಿ ಕೂದಲು ದಟ್ಟವಾಗಿ ಬೆಳೆಯಲು ಸಹಕರಿಸುತ್ತದೆ. 5. ರೋಗ ನಿರೋಧಕ ಶಕ್ತಿ ಹೆಚ್ಚಳ. ಇದರಲ್ಲಿರುವ ಸೆಲೆನಿಯಂ ಮತ್ತು ಸತು ಅಂಶಗಳು ದೇಹದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತವೆ. ಇವು ದೇಹವು ಸೋಂಕುಗಳ ವಿರುದ್ಧ ಹೋರಾಡಲು ಶಕ್ತಿಯನ್ನ ನೀಡುತ್ತೆ.